ನಮ್ಮ ಉತ್ತರ ಕರ್ನಾಟಕ ಅಡುಗೆ ಅಂದ್ರೆ ಅಗದಿ ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ. ಇದು ಮೆಣಸಿನ್ಕಾಯಿ ಸುಮ್ಮನೆ ಸೈಡ್ ಕಡ್ಕೊಂಡು ತಿನ್ನಕ್ಕೆ. ಇದಕ್ಕೆ ನಾವು ಉಪ್ಪು ಜೀರಿಗೆ ಮೆಣಸಿನ್ಕಾಯಿ ಅಂತೀವಿ. ಇದು ಸೈಡ್ ಡಿಶ್ ಆಗಿ ಬಳಸ್ಕೋಬೋದು. ಅಗದಿ ರುಚಿಯಾಗಿರುತ್ತೆ ಮತ್ತು ಸಿಂಪಲ್ಲಾಗಿ ಎರಡು ಮೂರು ನಿಮಿಷದಾಗ ಮಾಡ್ಕೊಂಡು ತಿನ್ನೋದು ಫಟಾಫಟ್ ಅಂತ ಹೇಳ್ತೀನಿ. ಬರ್ರಿ ಫ್ರೆಂಡ್ಸ್, ಹೆಂಗೆ ಮಾಡೋದಂತ. ಮತ್ತು ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂಬರೋ ಎಲ್ಲ ವೀಡಿಯೋಸ್ಗೂ ಪ್ರೋತ್ಸಾಹ ಕೊಡಿ ಫ್ರೆಂಡ್ಸ್. ಇದು ರೊಟ್ಟಿ, ಚಪಾತಿ ಮತ್ತು ಹಾಗೆ ಉಪ್ಪಿಟ್ಟು ಈ ಥರ ಎಲ್ಲದಕ್ಕೂ ಬಾಡಿಸ್ಕೊಂಡು ತಿನ್ನೋಕೆ ಭಾಳ ಮಸ್ತಾಗುತ್ತೆ. ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ವಿಡಿಯೋನ. ನೋಡ್ರಿ, ಈ ಥರ ಮೆಣಸಿನ್ಕಾಯಿ ಇದು ಖಾರ ಇರಂಗಿಲ್ಲ ಮತ್ತು ದಪ್ಪ ಮತ್ತು ಉದ್ದ ಮೆಣಸಿನ್ಕಾಯಿ. ಇದು ಜವಾರಿ ಮೆಣಸಿನ್ಕಾಯಿ ಅಂತೀವಿ. ಇದು ಇದ್ರಂತ ಭಾಳ ಚಲೋ ಇದಕ್ಕೆ ಈ ಉಪ್ಪು ಜೀರಿ ಮೆಣಸಿನ್ಕಾಯಿಗೆ. ಅದನ್ನು ಚೆಂದಾಗಿ ತೊಳ್ಕೊರಿ, ನೀರೆಲ್ಲ ಒರೆಸ್ಕೊರಿ. ಆಮೇಲೆ ಈ ಥರ ಮಧ್ಯ ಸಿಳ್ಕೊಬೇಕು ಒಂದು ಚೂಪ ಚಾಕುನಿಂದ. ಆಮೇಲೆ ಸಿಳ್ಕೊಂಡು ಅದ್ರೊಳಗಿಂದ ಬೀಜ ಎಲ್ಲ ತಕ್ಕೋಬೇಕು. ಬೀಜ ತೆಗೋದ್ರಿಂದ ಖಾರ ಕಮ್ಮಿ ಆಗುತ್ತೆ. ಇದು ಮೊದಲೇ ಖಾರ ಇರೋಂಗಿಲ್ಲ, ಆದರೂ ಸ್ವಲ್ಪ ಖಾರ ತಿನ್ನೋಕೆ ಆಗಂಗಿಲ್ಲ ಅಂತಂದರೆ ಈ ಥರ ಬೀಜ ಎಲ್ಲ ತಕ್ಕೋಬೇಕು. ಮತ್ತು ಇದು ಎಲ್ಲರೂ ಇಷ್ಟಪಡ್ತೀವಿ, ನಮ್ಮ ಮನೆಗಂತೂ ಎಲ್ರಿಗೂ ಇಷ್ಟ ಆಗುತ್ತೆ. ನೋಡಿರಿ, ಹಿಂಗೆ ಬೀಜ ಇರ್ತಾವೆ ಒಳಗೆ, ಅದನ್ನೆಲ್ಲ ಸ್ವಲ್ಪ ನೀಟಾಗಿ ತಕ್ಕೋಬೇಕು. ತಕ್ಕೊಂಡು ಈಗ ಮುಂದೆ ಏನು ಮಾಡ್ಬೇಕು, ಒಂದು ಹಂಚು ಕಾಯಕ್ಕಿಟ್ಟೆ. ಹಂಚು ಕಾಯಕ್ಕಿಟ್ಟು ಹಂಚಿನಾಗಾದ್ರೆ ಸ್ವಲ್ಪ ಹುರಿಯಾಕೆ ಈಸಿ ಆಗುತ್ತೆ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮೆಣಸಿನ್ಕಾಯಿ ಹಾಕ್ಕೊಂಡೆ, ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡೆ. ಅದನ್ನ ಚೆಂದಾಗಿ ಸಣ್ಣ ಉರಿಯಾಗ ಹುರ್ಕೋಬೇಕ್ರಿ ಚೆಂದಾಗ. ಇಲ್ಲಾಂದ್ರೆ ಸ್ವಲ್ಪ ಹಸಿ ವಾಸನೆ ಇರುತ್ತಲ್ಲ, ಹಾಗಾಗಿ ಈ ಥರ ಹುರ್ಕೋಬೇಕು ನೋಡಿರಿ. ಇವು ಮೆಣಸಿನ್ಕಾಯಿ ಹುರಿದಿದ್ದು ರೆಡಿ ಆಯ್ತು. ಇದು ಆರಕ್ಕೆ ಬಿಡ್ತೀನಿ, ಅಂದ್ರೆ ತಣ್ಣಗೆ ಹಾಕ್ಬಿಡ್ತೀನಿ. ಅವು ತಣ್ಣಗಾಗೋದ್ರಾಗನ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡೆ, ಒಂದು ಸ್ವಲ್ಪ ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡೆ. ಅದನ್ನ ಈ ಥರ ಕುಟಾಣಿ ಒಳಗೆ ಹಾಕ್ಕೊಂಡು ಕುಟ್ಕೋಬೇಕು. ಕುಟ್ಕೋಬೇಕು ಅದು ಸ್ವಲ್ಪ ಪೌಡ್ರ್ ಆಗಿ ಮೆಣಸಿನ್ಕಾಯಿ ಒಳಗೆ ತುಂಬ ಹಂಗಿರ್ಬೇಕು. ಆ ಥರ ಕುಟ್ಕೊಂಡು ಉಪ್ಪು ಜೀರಿಗೆ ಪೌಡ್ರ್ ರೆಡಿ ಮಾಡ್ಕೋಬೇಕು. ನೋಡಿರಿ, ಇದು ರೆಡಿ ಆಯ್ತು. ಇದನ್ನು ಆ ಮೆಣ್ಸಿನ್ಕಾಯಿ ಹುರ್ಕೊಂಡಿದ್ವಲ್ಲ ಅದಕ್ಕೆ ತುಂಬ್ಕೊಂಡ್ರೆ ಆತು ಫಟಾಫಟ್ ಅಂತ. ನೋಡಿರಿ, ಈಗ ಆ ಜೀರಿಗೆ ಉಪ್ಪು ಪುಡಿನ ತಕ್ಕೊಂಡೆ. ಈಗ ಇದ್ರೊಳಗೆ ತುಂಬ್ಕೋತೀನಿ. ಏನಿಲ್ಲ, ಸ ಸ್ವಲ್ಪ ಒಂದು ಪಿಂಚ್ ಅಂತೀರಲ್ಲ ನೀವು, ಒಂದು ಚಿಟಿಕೆ ಅಷ್ಟು ಅದನ್ನು ತಗೊಂಡು ಉಪ್ಪು ಜೀರಿಗೆ ಪೌಡ್ರನ್ನ ಈ ಥರ ಮೆಣಸಿನ್ಕಾಯಿ ಒಳಗೆ ತುಂಬಿದ್ರೆ ಆಯಿತು, ಫಟಾಫಟ್ ನಮ್ಮ ಉಪ್ಪು ಜೀರಿಗೆ ಮೆಣಸಿನ್ಕಾಯಿ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಿಮಗೂ ಇಷ್ಟ ಆಗ್ಬೋದು, ನೀವು ಟ್ರೈ ಮಾಡಿರಿ ನನ್ನ ರೆಸಿಪಿನ. ಮತ್ತು ಹೆಂಗೆ ಆಯ್ತು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಹೇಳ್ರಿ. ವೀಕ್ಷಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. Thank you.